ಬತ್ತೆನೆ ಬಿತ್ತದ ಚೋಮೆ ಆಯೇ ಇತ್ತೆನೆ ಊರುಡು ಕುರ್ತೆಲು ಮೋನೆ ಆಯೇ ಇತ್ತೆನೆ ಊರುಡು ಕುರ್ತೆಲು ಮೋನೆ ಆ ಆ ಆ ಓಡೆಗ್ಯ ಅವು ಎನ್ನ ಮಾರೆ ಪರ್ಪುನ ನೀರವು. ಆ ಬತ್ತನೆ ಬಿತ್ತದ ಚೋಮೆ ಆಯೇ ಇತ್ತೇನೆ ಊರುಡು ಕುರ್ತೆಲು ಮೋನೆ ಕುರ್ತೆಲು ಮೋನೆ ಕತ್ತೆರಿ ತೆಲಿಕೆದ ಮಾನಿ ಕತ್ತೆರಿ ತೆಲಿಕೆದ ಮಾನಿ ತೂವೆ ಬಿತ್ತರ ಮೂರುತಿ ಬಿತ್ತುರ ಮಾಣಿ ಬತ್ತನೆ ಬಿತ್ತದ ಚೋಮೆ ಆಯೇ ಇತ್ತೇನೆ ಊರುಡು ಕೊರ್ತೆಲು ಮೋನೆ ಚೋಮೆ ಬತ್ತನೆ ಚೋಮೆ.
ಎಂಚೆಂಚಿನ ಮಾತ ಬಿರುದು ಎಂಕುಂಡತ
ಇಂಚಿನ ಪೂರ ತಿಕ್ಕಿನ ಜಿಂಜ ಒಂದು ಬರ್ಪುನೆ
ಬುಗ ದಿಂಜ ಒಂದು ಬರಂದು ಎನ್ನ ಬೇಲೆನೆ ಅವ್ವೇತ ಗುಜರಿ ಬೆಜ್ಜುನೆ ಬಕ ಬುಕ್ಕ ಒಂಜಿ ಗೊತ್ತುಂಡ ಸ್ವಾಮಿ, ಓ ಮಾಂತ ಬೇಲೆ ಹಿಡ್ದು ಸುಲಭದ ಬೇಲೆ ಗುಜಿರಿ ಬೆಜ್ಜು ನಾವು.
ಆಯ್ತಾವು ಅಂದ ಆ ಓ ಅತ್ ಪೆಜ್ಜುನ ಸರಿ ಮೂಳು ಇತ್ತೇನು ಪತ್ತೊಂದು ಓಪನ ದೈಗುಕ
ಓ ಇತ್ತನೇನು ಬತ್ತೊಂದು ಓಪನ್ ಅಂಡ ಯಾನ್ ಇಂಕವು ಗೊತ್ತುಂಡ ಈರೇನ ಎಡ್ಡೆಂದು ನಾವು ಒಂದು ಐಕಿ ಏತು ವರ್ಷ ಅಂಡು ಏನೊಂಜಿ ಯಾಜೇಳು ವರ್ಷದ್ದು ಕತ್ತು ಒಂದುಲ್ಲೆ ಎಂಚಿನ ಗೊಸಾಕ್ತು ಅವೇ ಅಂಚೆದ್ರ ಯಾನು ತೂ ಒಂದಿಲ್ಲ ಆಜು ವರ್ಷ ಅವೇನೆ ಬಾತೊಂದು.
ಆತ ಹಾ ಪೋಸತ್ತು ಮರೆವು ಅವ ಅಂಚಿನ ತೊನ್ನೆ ಬರಣಿ ಅಂಚಿನ ತೊನ್ನೆ ಬರಣಿ ಪೊಚಾತ್ ಹಾ ಆತ
ಓ ಇಂದಿತ್ತೆ ಪೊಸತ್ತ ಆ ಎಂಕಲ ಅಂದಾಜಾಯ್ಜಿ. ಓ ಸರಿ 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 ಮುರಾನಿದೇನು ಪತ್ತೊಂದು ಪೋತಾನೆ
ಏನಂಚ ತೊಜ್ಜ ತನಿಕ್
ಇತ್ತಿ ಇರೇನಿ ಏತನೆ ತೋಜುವಾರು ಇದು ಇದು ಅಂಚತ್ತವು.
ಈ ಎನೆಲ್ಲ ಕೊಣವ ಗೋನಿಡು ಬರ್ದು. ಆ ದಾಯ್ತಾವು ಹಾ
ಬುಕ್ಕ ಒಂಜಿ ಗೊತ್ತುಂಡ ಸ್ವಾಮಿ, ನಮ್ಮ ಬಂಜಿ ದಿಂಜೋಡ ಏರೆಗೆ ಎಂಚಿನ ಆಪುಣದು ನಮ್ಮ ಯೋಚನೆ ಅಲ್ಪರೇಲಿ ಸುರುಕು ನಮ್ಮ ಬಂಜಿ ದಿಂಜೋಡು ಪಾತೊಂದು ಬೋಪುನ್ನೆ.
ಆತಿ ಪಾತೊಂದು ಪೋಪುಂಡು ಅಂದವು.
ಬುಕ್ಕ ಒಂಜಿ ವೇಳೆ ಯಾರಾಂಡಲ ಬತ್ತದ ಉಂತದ ಕೇಂಡೇರ್ಂಡ ಅವರು ಎನ್ನ ಕಾರ್ ದಂಕದ ತಿಕ್ಕಿ ತಿಕ್ಕಿನೆ ಯಾನೇರ ದಕ್ಕದ ನಂದು ಪಣ್ಣ ಮುಗಿ ಆನ್ ಎನ್ನಿ ಅನ್ನು ನಾನು.
ಆ ಆ ಅಂಚ ನೆನ್ನಿ ಅಂದ್. ಆ ಎಂಚ
ಬುಕ್ಕ ಒಂಜಿ ಗೊತ್ತುಂಡ ಸ್ವಾಮಿ, ಕೆಲವು ಮತ್ತೆ ಕುರೆಪ್ಪಟು ನರಮನಿಲಿ ಎಂಚಿನಕ್ಕಿಯೇ ಅಜಿಪ್ಪ ವರ್ಷದ್ದು ತುಂಬುದವ ಕೇನು ನೇನು ಮಾತ ಇಲ್ಲದವ್ರ ಹಿಡ್ದೀತೇರ ಅವು ನಡಪ್ಪುಜಿ ಆಂಡಲ ಇನ್ನಲ್ಪ ಎದುರು ದೀದು ಕುಳ್ಳುದನೆ
ಆ ಆ ಆತ ಸಂತೆ ಅಂಡಲ ಅಕ್ಲಿಗೆ ಬೋಡು ಹಾ.
ಅಂದಂದವು ದಯಗಂದವು ಐನ್ ತಾನೊಂಜಿ ಎನ್ನ ಎನ್ನ ಇಂಚಿನ ಕೊರಿಯರೇ ಅಲ್ಲ.
ಆತಿ.
ಬುಕ್ಕ ಎಡ್ಡೆ ಕಿರಾಯಲ ಉಂಡಿಗೆ.
ಅಂದ ಹಾ.
ಅವು ಅರಿ ಒಯ್ಪುನೆ ಅಂತ ಉಂಡತಿ.
ಎಂಚಿನ?
ಅರಿ ಅರಿ ಉಂಡತಿ ನಮ್ಮ ನುಪ್ಪು ಅಲ್ಪ.
ಅಂದು.
ಅವೇನ ಈತ ದೂರ ದೀದ್ ನೆನ್ನೆ ಈ ಈ ಮೈಟ್ ದೀದ್ ಪುರೆಲ್ತುಂಡೆ ಅವು.
ಹಾ. ಹಾ.
ಆ ಅರಿ ಇಡೆ ಪಾರ್ ಬರ್ಪುನೆ.
ಅಂದ.
ಅಲ್ಪದ ಅರಿ ಇಡೆ ಬತ್ತದ ಬತ್ತೊಂಡು ಎತ್ತೆ ಬಿಲೆ ಉಂಡು.
ಹಾ. ಅಂದಪ್ಪ.
ಓ ಲಚ್ಚೊಡ್ದು ಮಿತ್ತು ಹೋಪುಂಡು.
ಹೌದು.
ಆಗ್ಲೇಗ ಅವು ಗೊತ್ತುಂಡ ಯಾರಿಗೆ?
ಅಕ್ಲಿಗೆ ಎತ್ತು ಕೊರ್ಪೈ? ಅಕ್ಲಿಗೆ.
ಅಕ್ಲೆಗೊಂಜಿ ಐನೂರು ಕೊರ್ಡ ಯಾವ್ಜಿ.
ಅತ.
ಆ ಬೊಕ್ಕಡೆ ದಕ್ಕು ನೆನ್ ಬೊಕ್ಕ ಎಂಚಿ ಎಂಕ್ ಲಚ್ಚೊಡ್ದು ಮಿತ್ತು ಹೋಪುಂಡು.
ನಿಕ್ಕೆ ನಿಕ್ಕೆ ತಿಕ್ಕೊಂಡು. ಹಾ ಅತ.
ಅಂಚ ಬುಕ್ಕ ನಮ್ಮ ತುಲೆಗೆ ನಮ್ಮ ತುತ್ತ ಇತ್ತಲ್ಲ ಅಂಚೆನ್ ಸಮತ ಬಾಡಯ ನಮ್ಮ ಸಮತ ಮತ ಏರ್ಲ ತೂವಂದ್ ನಾನಿ ಓ ಅಲ್ಲ ತೂ ತೂವಂದ್ ನಂಚಿನ ಜಾಗೆ ಪಾರಿತನ ಮಾಂತ್ರ ಬಾಡ್ನೆ ದೇಂದಂಡ ನಮ್ಮಡ ಪನ ಉಂಡು ಗೊತ್ತಾಪುಂಡು ಗೊತ್ತಾರ ಎಲ್ಲಿ ಅಂಚ ಬುಕ್ಕ ಅಣ್ಣೆರೆ ಅನ್ನೆರಡ ಅಣ್ಣ ಅನ್ನೆರಡ ಬನ್ಯಾನ್ ಅಣ್ಣೆರೆ ಈರ್ ಮುರನೆಂಜಿ ಕೊರಿಯರಟ್ಟಿ ಅವು
ಹಾ. ಹಾ. ಹೌದೇ. ಹಾ ಹಾ. ಗೊತ್ತಾರಲ್ಲಿ. ಅಂದಪ್ಪ. ಓ. ಹಾ.
ಅಂದಂದು.
ಅವು ಬಿಲೆ ದಾಲ ಪ್ರಯೋಜನ ಜತಿ.
ಎಂಚಿನ ಮರೆ ಅವು ಒಂದು ಪುರ ಅನ್ಪ.
ಓ ದುಮ್ಮು ಆತ ಸೇರ್ ತೂಕು ನಮ್ಮ ಅಳತೆ ಮಲ್ತು ಮಾಡ್ಜರ.
ದಾಯ್ತ ಕೊರಿಯರು. ಅಂದು.
ಹಾ ಅವೇನಂಜಿ ಕೊರ್ತೆ ಮೇರ್ ಯಾನ್ ಎಡ್ಡೆ ಬಿಲೆ ತಂದು ಲೆಕ್ಕ ಆಡ್ನಿ ಮಾರ್ಯಾರೆ.
ಹಾ. ಹಾ.
ಅವು ಇಕ್ ದಾಲ ಬಿಲೆಜ್ಜಿ ಇಮ್ಮೇರು ಇಮ್ಮೇರನಿ ಏರ ಮೋಸ ಅಂತ ನೆಂತೋಜುನು.
ಆತ. ಹಾ.
ಆ ಆವೇನು ಕೊಣದು ಮಾರಿನಾಗ ಕೊರ್ನಿ ಏತ್ ಮುನ್ನೂದು ಮುನ್ನೂದೆರ್ದೆಚ್ಚ ಬೋಯಿನ್ನೇ ಜವು
ಆತ. ಸತ್ಯ ಸತ್ಯ.
ದೇವರ ಜಪೆ ಅಂಟಲ್ಲ ಬಕ ನಮ್ಮ ಸುಳ್ಳುವನ ಐತಿ ಅವೊಂಜಿ ಇಜ್ಜಿ ನಮ್ಮ ಸುಳ್ಳುವಂಜಿ ಬಾತೇರುನ ಅಭ್ಯಾಸ ಇಜ್ಜಿ.
ಅಂದ. ಹ್ಮ್. ಆತೆ. ಹ್ಮ್. ಹ್ಮ್.
ಬುಕ್ಕ ಮಹಾ ಅಧಿಕ ಪ್ರಸಂಗಿಲು ಕೆಲವು ದಕ್ಕಲು ಮಾರ ಕೆಲವು ಏ ಇಂಚ ಏನಾರ ಎಂಕ್ ಕೊಣತು ಕೊರ್ಪುನು ಮಾರ್ಯಾರೆ ಪಾಪ ಪೊಂಜನಗಲು ಒಂಜಿ ಮೋನೆ ತೂದು ಅಂಚ ಏನಂಚ ಎತ್ತೇನೆ ಕೊರ್ಪುನು.
ಏರ್ ಮರೆ. ಆನೆಗೆ. ಹಾ. ಹಾ.
ಯಾನು ನಿಜ ದುಂಡತೆ ಯಾನು ಒಂಜಿ ಒಂಜಿ ಸೇರು ಮತ್ತು ಈತ್ ಮಾತ ಕೊಣತು ಕೊರಿಯರ್ ಒಂಜಿ ಗೋಣಿಡ್ ಕೊಣತು ಕೊರಿಯರ್ಂದ ಏನು ಹದಿನೈದು ರೂಪಾಯಿ ಕೊರ್ಪೆಕ್ಲಿ ಬೊಕ್ಕ ಹದಿನೈದು ಕೊರ್ಪು ಜನ ಬೊಕ್ಕ ಆಂಡಲ ಇಟ್ಟು ಚೊರ ಆತೇರ್ನು ಅವು ಕಡಿಮೆ ಅಂಡು ಹೌದೇ ಅಂಚ ಕಮ್ಮಿ ಓ ಇಜ್ಜಿ ಸೋಮ ಈ ಹೆಚ್ಚ ಕೊರಡಿತ್ತು ಆಂಜನಕಲ್ ಅಧಿಕ ಪ್ರಸಂಗ ಪೊಂಜನಕಲ್ ಕೊರ್ಪ ಇವು ಆಂಜನಕಲ್ ಅಧಿಕ ಪ್ರಸಂಗ ಬೆಚ್ಚಾಪುಂಡು ಅವತ್ತು ಬುಕ್ಕೊಂಜಿ ಗೊತ್ತುಂಡ ಎಂಕೊಂಜಿ ಬಾರಿಂಜಿ ಕುಸಿತ ದಿನ ಐತೆ ಇತ್ತೆ ದುಂಬುದ ಲೆಕ್ಕ ಇಜ್ಜತಿ ಈ ಮಂಡೆ ಬೆಚ್ಚ ಬೇರದ ಮಂಡೆ ಬೆಚ್ಚೋಡು ಇಪ್ಪುನಾಗ ಏರಡಲ್ಲ ಪಾತೇರ ಇಜ್ಜತಿ ಓಲಾಡಲ್ಲ ಕುಲೋನು ಯೋಚನೆ ಅಂತ ಇಪ್ಪುನು ಇತ್ತೆ ನಾನು ಗಿಲಿ ಸಾಂಕದೆ.
ಹಾ. ಆತ. ಹಾ, ಒಂಜಿ ಗೋಣಿ ಗೊರುಂಡ. ಹದಿನೈದು. ಹಾ. ಆತ. ಆತ. ಹಾ. ಹೌದು. ಹಾ. ಓ. ಎಂಚಿನ? ವಿಷಯ. ಹಾ. ಹಾ. ಅಂದಪ್ಪ. ಹಾ. ಗಿಲಿ.
ಹಾ
ಅವಳು ಒಲ್ತ್ರ ಕೊಣತ ನಾವು.
ಅವು ಇಂಚೆನೆ ಒಂಜಿ ಚಾಮಿಲು ತಿಕ್ಕಿನೇನು ಚಾಮಿಲು
ಏರು? ಸ್ವಾಮಿಲು. ಹಾ.
ಇಂಚ ಬೋನಾಗ ಅರವತ್ತು ತೋರ್ದಿಕ್ಕೆ ಕೈ ಮುಗ್ಗೊಂಡೆ ಇಂಕು ಚಾಮಿಲ್ ನಗಲು ಮಂಡ ಬಾರಿ ಬಾರಿ ಭಕ್ತಿ.
ಹಾ. ಹಾ. ಅಂದಪ್ಪ. ಹಾ.
ಏ ಕಾರ್ ಬತ್ತಿ ಕಾರ್ ಬತ್ತಿ ಒಟ್ಟಿಗೆ ಚಾಮಿಲ್ ಉಂಡು ರಾ ದಾನ ಅಂತಂದಿಲ್ಲ ಅಂಚ ಗುಜಿರಿ ಬೆಜ್ಜಿನು ದಾಲ ಪ್ರಯೋಜನ ಈ ದಾನ ಮರ ಗುಜಿರಿಯೇ ಬೆಜ್ಜಿ ಜೀವನ ಬುಕ್ಕ ದಾದ ಅಲ್ಪನ ಸ್ವಾಮಿ ಆ ಅಂದ ಆಯ್ತು ಚಾಮಿಲ್ ಉಂಡೇರು ಈ ನನ್ನ ಮಂಡೆ ಬೆಚ್ಚ ಮಲ್ಪೊಡ್ಚಿ ಏನಡ ದಾಲ ಇಜ್ಜಿ ಮಾರ ಕೊರಿ ಎಂಚೊರೆ ಅಂತಾರೆ ಸುರ ದಾಲ ಇತ್ತಿಂದ ಕೊರ್ಲಿ ದಾಲ ಇತ್ತಿಂದ ಕೊರ್ಲಿ ಆಹಾ ಐಕಾರ ಉಂಡೇರಿ ಜನಡ ಇಂಚ ಮಾತ ಕೊರ್ಪುನವು ದಾಲ ಇಜ್ಜಿ ನಾವು ಒಂಜಿ ಗಿಲಿ ಉಂಡು ಪತೋಲ ಅಂಡೆ
ಹಾ. ಹ್ಮ್. ಅಂದಪ್ಪ. ಹಾ. ಹಾ.
ಪತಾತನತಿ ಎಂಕ್ ಸುರುಕು ಐಕ್ ಬಿಲೆ ಮಾತ ತಿಕ್ಕು ಐನ್ ಕೊರಿಯರ್ ಅಪ್ಪುಂಡು ನಿಂಚ ಬತ ಪತಾತನೆ
ಆತ ಅಪಗೆ ಕೇಣ್ಣತ್ತು ಆರು ಕೊರ್ನವು ಹ್ಮ್
ಆರು ಕೊರ್ನೆವು ಆ ಐನ್ ಬತ್ತದ ಸಾಂಖ್ಯ ತಾಂಕಂಡ ಒಂಜಿ ದಾದ ಗೊತ್ತುಂಡ ಈ ಮಂಡೆ ಬೆಚ್ಚೋಡಿಪ್ಪುನಾಗ ಅವು ಪಾತೆರು ಎನ್ನಲೆ ಕೋನೆ ಪಾತೆರು ಸೊರ ಸಂತ ಎನ್ನ ಲೆಕ್ಕ ದೆಪ್ಪುಂಡು ಮುರ್ರಾಣಿ ತುಪ್ಪೆ ಯಾನು ಹೆಂಗ್ ಕೊರರ ಕುಲೋ ನಿಂಚ ಈರ್ ಮತ್ತ ಪದ ಅನ್ಪರತಿ ಐನ ಅನುಕರಣೆ ಅಲ್ಪ ನಂದುಂಡಿ ಈರ್ ಲೆಕ್ಕನೆ ಕುಲೋದು ಪದ್ಯ ಎನ್ನ ಲೆಕ್ಕ ಅವು ಪದ್ಯ ಅಂತ
ಹಾ ಹಾ ಅಂದ ಛೇ ಅಂದು ಅಂದ ಹಾ ಛೇ
ಅಂಚ ಬಾರಿ ಎನ್ನ ಲೆಕ್ಕನೆ ಪಾತೇರ್ನು ಎನ್ನ ಲೆಕ್ಕನೆ ಮತ್ತ ವಿಷಯ ಮತ್ತ ನೋಡಿ ಇರೇ ತೂವಡ ಇರ್ ಇರ್ ಪಾತೇರ್ನ ಇರ್ಲ ಪಾ ಇರಡ್ಲ ಪಾತೇರ್ನವು
ತೂಕನ ಅಂದ ತೂಕ ತೂಕ ತೂಕ
ಗಿಲಿ ಗಿಲಿ ವಾ ಗಿಲಿ ಇಂಚಲ ಇಂಚಲ ಗಿಲಿಯೇ ಬಾಬಾ ಗಿಲಿಯೇ ಬಣ್ಣದ ಗಿಲಿಯೇ ಬಾಬಾ ಗಿಲಿಯೇ ಬಣ್ಣದ ಗಿಲಿಯೇ. ಗಿಳಿ ರಜೆಟ್ಟುಂಡ ನಾನೇ ಬರ್ಪುಜಿ ಸುಮಾರು ಬರ್ತಾಳೆ ಇಚ್ಚು ಬರ್ಪುಡು ಅವರವರೇ ನನ್ನ ಕುಚಾಲ ಅಲ್ಪಡೆ ನಾನು ಮಂಗೆ ಅಲ್ಪಡೆ ಇತ್ತ ಬರುದು ಬಾಬಾ
ಅದ ಮಂಗೆ ನಾವು ಸಾಧಾರಣದ ಮಿತ್ತಪಗವು
ನಲ್ಜಿ ಮಚ್ಚರ ಲೋಕಡೊರ್ಮೆಲ, ನಲ್ಜಿ ಮಚ್ಚರ ಲೋಕಡೊರ್ಮೆಲ, ಜಿಲ್ಜಿ ನಲ್ಜಿ ಮಾನಿ ಮಾಲ್ದೆ ಸುತ್ತಮುತ್ತಲ, ಜಿಲ್ಜಿ ನಲ್ಜಿ ಮಾನಿ ಮಾಲ್ದೆ ಸುತ್ತಮುತ್ತಲ, ನ್ಯಾಯ ನೀತಿಗು ಬಿಲೆನೆ ದಾಂತಿನ, ಸತ್ಯ ಧರ್ಮಗು ಬೆಲೆನೆ ದಾಂತಿನ, ನ್ಯಾಯ ನೀತಿಗು ಬಿಲೆನೆ ದಾಂತಿನ, ಸತ್ಯ ಧರ್ಮಗು ಬೆಲೆನೆ ದಾಂತಿನ, ಬೇಲೆ ಬೆನ್ಪಿ ಮಾನಿ ಮುಟ್ಟು ನಿತ್ಯ ಬದುಕುನ ನಂಚಿ ಮಚ್ಚರ ಲೋಕಡೊರ್ಮೆಲ, ಜಿಲ್ಜಿ ನಲ್ಚಿ ಮಾನಿ ಮಲ್ದೆ ನಮ್ಮ ಸುತ್ತಲ, ನಮ್ಮ ಸುತ್ತಲ, ನಮ್ಮ ಸುತ್ತಲ.
ಬಾಯ್ ಚೋಮು ಬಾಯ್ ಅಂಚಲ್ಲಾರಿ
ಬಾಯ್
ಬಾಯ್
ಅಂಜಾಲ್ ಪಡ್ದಾಡೆ
ಬರಿ ಕುಳ್ಳೆ ಚೂರು
ಹೆಚ್ಚಿದ ಅವಸ್ಥೆ
ಬಾಯ್ ಲೆತ್ತರ
ಬಾಯ್ಡೆ ಎತ್ತನ ತಮರೆ ಅಣ್ಣೆ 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 ಲೆತ್ತೆ ಲೆತ್ತೆ ಲೆತ್ತೆ
ಬಾಯ್ ಬಾಯ್ ಬಣ್ಣ ಅನ್ನೇ ಅನ್ಪುಣ ಅನ್ನೇ ಲೆತ್ತಾರ ಅಣ್ಣ ಗುಜಿರಿ ಮಾತ ಪೆಜ್ಜಿದಾಂಡ
ಒಂದು ಅಲ್ಪಡ್ದಾಡೆ ಆಂಡು ನನ್ನ ಒಂತೆ ಬೆಜ್ಜಾರುಂಡು ಈ ಮೈಕ್ ಬೋದು ಇಂಚಿದ ಮೈಕ್ ನೇನೆ
ಅಂದ ವಾಮೇಕ್ ಬೋದು ಇರೇ ಮರಲೇ ಇರೇಗಿ ಐಟ ಮಾತ ಪಾಪನ ಮುಳ್ಳಿ ಆನು ಒಂಜೆ ಒರಿಯ ಕುಲೊಂಡ
ಒಲೆ ಒರಿ ಒಂಜೆ ಕುಲೊಂಡು ನನ್ನ ಏನು ಕೊಣತು ಪಾಡ್ನೇನು ಮಂತ ಬೇತೆ ಬೇತೆ ಮಲ್ತದಿ ಒಂದು ಜನ
ಬೇತೆ ಬೇತೆ ಮಲ್ಪನ ಎಂಜಿ ನಾವು ಎಂಕ ಅವೇ ಬೇಲೆನಾ ನಿಖಲ್ ಮತ್ತೆ ಯಾರ್ಯಾರನ್ನ ಇಲ್ಲ ಬಾಕ್ಲಿಗೆ ಬೆಂದಿರ್ಬೇಕು ಗುಜಿರಿ ಬೇಜಂಬರ್ಪುನು ಯಾನ ಇನ್ನು ಬೇತೆ ಬೇತೆ ಮಲ್ಪೆರೆ ಯಾನ
ಬುಕ್ಕ ಏರ್ ಮಾರ ನಮ್ಮನೆ ತರ ಜನ ಇಪ್ಪನ ಮುಲ್ಪ ಬೊಕ್ಕ ಅದು ಬುಕ್ಕ
ಎಂಜಿನ ಎರಡು ಜನ ಪುನೊಂಡ ಬೊಕ್ಕ ಎಂಚಿನ ಮರ ಕೆಲವುದ ಈರ್ನ ಮಾತ ಬರ್ಪ ಚಂಗೋಡೋಲ್ ಮಾತ ದೆತ್ತು ಪಾಡ್ ನಾವು ಒಂಜೊಂಜೆ ಕೆಂಚ ಪಾತೆರಡ್ನು ಗೊತ್ತು ಮೂಜಿಗ ಸ್ಥಾನೆ ಬರಗೆಟ್ ನಾವು ಮಾತ
ಹೆಚ್ಚಿನ ಪಾತ್ರ
ಅಂದ
ಬೊಕ ಕ್ಯಾಪ್ಟನ್ನೇ ದಿಕ್ಕಂತ ಹೋಜು ನಾವು ಹೊರ ಕುಶಾಲ ಹೆಂಗ ಬುಕ್ಕ ಬೊಕ್ಕ ಅಂದ್ ಹೆಂಗ ಬೆಚ್ಚಪ್ನೆ ಬೊಕ್ಕ ಮಣಿಪ ನಂಚಿ ತಿರುಗದು ಕುಲೊನ್ನು ಬೊಕ್ಕ ಐಕಲ್ದ ಮತ್ತೆ ದಯ ಬೊಕ್ಕ ಚುಂಗುಡಿ ಅಲ್ದ ಮತ್ತ ಗಲಾಟೆ ಆಳ್ಪುನ ಅಂಚ ಅಂದ ಅಂದ ಅಂದ್ ಅಂದ್ ಅಂದು ಬೊಕ್ಕ ಬೈ ದಲ ಪರ್ಪಣ ಮೀನು ಕಂತಾರ
ಎಡ್ಡೆ ಬೇಜಾರು ಏ ಏ ಪಾತೆರ್ದ ಜನ ಜವು ಆ ನಾನು ಏ
ಒಲ್ತ ಮಾರ್ರೆ
ಬೈ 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 ಎಂಚಿನ ಮಾರ್ಯ ನೀನ ಅವು ಆ ಗೊತ್ತಾನೆ ಅವು ಅಣ್ಣೆಂದು
ಬಾಯ್ ಬಾಯ್ ಬಂಡ ಅನ್ನೇಂದಿ ಈರೆಂಜಿನೇ ಬುಕ್ಕ.
ಇದು
ಗೊತ್ತುಂಡು.
ಹಾ
ಮಹಾರಾಷ್ಟ್ರದ ಗಿಲ್ಲಿಯ ಅಂತ ಮಹಾರಾಷ್ಟ್ರದ ಗಿಲ್ಲಿಯ
ಓ
ಮಹಾರಾಷ್ಟ್ರ ಅತ್ತೆ ಹೌದಾದ ಗೊತ್ತು ನೀ ಅವು ಆಕ್ಚುಲಿ ಏನು ಇಡೇ ಮತ್ತ
ಆ?
ಇಂಚಿನ ಬಗುಲು ಮಾರ್ರೆ
ಏ ಹೆಚ್ಚುವರಿ
ಹೆಚ್ಚುವರಿ ಹೆಚ್ಚುವರಿ
ಹೆಚ್ಚು
ಹೆಚ್ಚುವರಿ ಗೊತ್ತು ಹೆಚ್ಚುವರಿ ಮತ್ತ ಇಡೇ ಪುಸ್ತಕ ಮತ್ತ ಕೊಣಪೇರುತ್ತೆ ಗುಜರಿಗೆ
ಈ ಎಂಕ್ಲೇನ್ ಗಿಡ ಪೋನವರೆ
ಗುಜರಿಗೆ ಮತ್ತೆ ಪುಸ್ತಕ ಮತ್ತೆ ಪತ್ತೊಂಬರ್ಪೇರು
ಆ
ಅವು
I ಮತ್ತ ಓದ್ವೆ ಹಾ ಐಟ್ ಮತ್ತೆ ಪುಸ್ತಕ ಮತ್ತೆ ಅವು ಎಂಕ್ಲ ಇಟ್ಲ ಹಿಂದಿದ ಪುಸ್ತಕ ಮತ್ತೆ ಎಂಕ್ ಬಾರಿ ಮುಟ್ಟಾವು.
ಪುಸ್ತಕ ಓದೋನೆ ಅಂದ ಆತ ಊರ್ದ
ಹಾ
ಮುರಾನಿ ಅವು ಗೊತ್ತಲ್ಲ
ಊರ್ದ ನಿಕ್ಲ ಅರ್ಥ ಆಪುಜದ ಊರ್ದವ ನಿಕ್ಲ ಅರ್ಥ ಆಪುಜ
ಆ ಮತ್ತೆ ಯಾರು ಮಾಮೂಲತೆ ಮಾತೇರ್ ಲೈನ ಬಾತೇರ್ನತ್ತ
ಆತ
ಅಲ್ಲ ಅತಿ ಈತೆ ಪುಸ್ತಕ ಓದ್ಯಾನೆ ಈ ಬಾಕಿದ ಮಾತ ಓದಿಜಾನೆ ಮರ ಸುಮಾರು ಮಾತ ಓದ ಮತ ರಾಮಾಯಣ ಮಹಾಭಾರತ ಮಾತ ಪುಸ್ತಕ
ಬಕ. ಹಾ ಹಾ ಅಂದೆ ಓ ಬಾಕಿದವು ರಾಮಾಯಣ ಮಹಾಭಾರತ ಮತ್ತೆ ಏರಿ ಅವು ಮತ್ತೆ ಓದೊಂದು ಇಪ್ಪೇರು ಅನ್ ಹ್ಮ್
ಏ ಅವು ಬಿಟ್ಟತ ಆ ಅಂಚ ಬುಕ್ಕ ದಾಲೆಜ್ಜಿ ಮಾರ ಈ ಕೋಡೆದತ್ತು ಗುಜಿರ್ಲೆ ಇಂದ ಇಂದ ಸುಮಾರು ಕಡಿಮೆ
ಅದೇ ಅಂದ ಏನೇ ಹೂ ಎಂಜಿ ಬರತ್ತು ಗೋಣಿ ಬತ್ತ ನೀರು ಮತ್ತೆ ಹೊಸತ್ತು ಗೋಣಿ ದಾಟಿ ಒಂಜಿ ಮತ್ತೆ ಪೆಟ್ಟಿಗೆ ಮತ್ತೆ ದೇತ ನೋಡು. ನೀನು ನಾಲ್ಕು ಜನ ಎದುರು ಮತ್ತೆ ಪುನಃ ಎಂಕ್ ನಿಜವಾದ ಎಂಕ್ ನಾಚಿಕೆ ಆಪುಂಡು ಗೊತ್ತುಂಡ
ಪೇಟಿಗೆ ತಂದು ಎಂದಾಯ್ತ ಬಂಗಾರದ ಎಂಚಿ
ಹೇಗೋ ದನಿಂದ ಬನ್ನಿಯರ್ನ
ಮಕ್ಕ ಎಂಜೆ ಸಾವಿರದ ದನ್ನಿ ಐ ಜನ ಪಕ್ಕಡೆಲ್ಲ ಎಂಜಿನ ಬಂಗಾರದ ಅಂಗಡಿ ತಿಗಾಲ್ದಾಟ ನೀರು ನಂದೇ ಗುಜಿರಿ ಗುಜಿರಿ ಸಾವಿರನ ಗುಜಿರಿ ಬೊಕ್ಕ
ಅನ್ನ ಮಾರ ಎಂತ ಬಂಗಾರದ ಅಂಗಡಿ ಗುಜಿರಿ ಬೆಜ್ಜಿನೊಂಜಿ ಇಂಚೆನೆ ಅವೇ ಪೆದಂಬೆ ನಿರ್ಪುನತಿ
ಆತ
ಪೆದಮೆಂಜಿ ನಾವು ಆಡಿಗೆ ಆಡಿ ನಾಲಿಗೆ ಕೊಡತ್ತಿಗೆ ಇರುವೆ ಗೊತ್ತು ನಾನು ಎಂಕ್ ಬೊಕ್ಕ ಬೊಕ್ಕ
ಬುಕ್ಕ ದಾಯೆ ಮಾರಾಯ ಕೊಡತಿಗೆ ನಿನ್ನ ನಿನ್ನ ತಾಂಕಿ ಜನ
ಬೊಕ್ಕ ತಾಂಕಡೆ ಎಂಚಿನ ಒಟ್ಟಾರೆಂಜಿ ಮರಲೆಲ್ಲ ಒಟ್ಟಾರೆಂಜಿ ಪರಿಕಟ್ಟೆ ಗೋಣಿ ಮತ್ತ ಬತ್ತೊಂಬೊಬ್ಬನ ಅದು ಒಂಜಿ ಪೆಟ್ಟಿಗೆ ಮತ್ತ ಮಲ್ಪೋಡು ಒಂಜಿ ಬಳ್ಳಿದ ಪೆಟ್ಟಿಗೆ ಮೀನು ಮಲ್ತದ್ದು ತುಂಬಂಪೋಡು ಬಂಡಾರ ತುಂಬಂಪೋಯ್ಲ
ಬೊಕ್ಕ ಎಂಚಿನ ಮಾತ ಓಡು ಮಾರಾಯ
ಗುಜಿರಿನ ಬೊಳ್ಳಿದ ಪೆಟ್ಟಿಗೆಡ ಹಾ
ಬೊಕ್ಕ ಹಾ
ಎಂಚಿನ ಬಾರಿ ಒಂಜಿ ಗಿಲಿ ಮಾರಾಯ ವಾ ಏರ್ಲ ಇಲ್ಲಿ ಮುಟ್ಟೆ ಇಂಕ್ ಬಂತ
ಬೊಕ್ಕ ಬೊಕ್ಕ ಎಂಚಿನ ಎಂಜಿನ ಕೈ ಕುಂಟುದೊಂಜಿ ಮುಂಡಾಸ್ ಮಾತ ಕಟೊಂದು ಬರೀ ಲಲಿತಾ ಕಾಲಕ್ಕೆ ಮಾತ ಬತ್ತು ಎಡ್ಡೆನ್ನ ಮಾತ ಬತ್ತೊಂಬರುಡು ಒಂಜಿ ಜಿಗಿ ಜಿಗಿ ಬನ್ಪುಣ ಮಾತ ಲಲಿತಾ ಕಾಲಾಡು ಬೊಕ್ಕ
ಒಲ್ತು
ಚಿಡ
ಏ ಗಿಲಿ ನಿನ್ನ ಎಂಚಿನ ಮಾರಾಯ ಲಲಿತ ಕಲಾಡ್ದುಕೊಂಡು ಬರಿಯರ ಏ ಐಕ್ ಬಾಡಿಗೆ ಕೊರಿಯರ ಅಂಡು
ಎಂಜಿನ ಉಂಡ ಬೊಕ್ಕ ಬಾಡಿಗೆದಲ್ಲ ಜಂಕ್ ಸತ್ಯ ಎಂಕ ಇಂಚ ಇಂಚ ಪೋಯರೆ ಡ್ಯಾಪ್ ಜಂಕ್ ಇದು ನಾನು ಈಗ ಕೋಕಾಯಿಗೆ ಮತ್ತೆ ಬಂಗಾರ ಮತ್ತೆ ಇಂಚ ಮತ್ತೆ ಮುಚ್ಚ ಹೊಡೆದು ನಿತ್ತೆ.
ಹಾ ಬೊಕ
ಹಾ
ಓಕಾಯ್
ತಿನ್ಪುನೆಂಚ ಈ ತಿನ್ಪುನೆಂಚ ಅಂಚನ ಆತ
ಹಾ ತಿನ್ಪಣೆ ಕೊಡಿಕ್ಕಿ ತಿನ್ಪಣೆ ಬೊಕ್ಕ ಇಡೀ ಬಾಯಿಗೆ ತಳ್ಳೊಂಡ್ರೆ ಅಪ್ಪಂಡ ಬೊಕ್ಕ
ದಮ್ಮು ಪಾತೆರುಂಡವು ಇರು ನಾನು ಒಟ್ಟಾರೆ ಪಾತೆರು ಅವು ಪನರ ಅಪ್ಪುಜಿ
ಆತ ಕೇರು ಏನು ಏನಡ ಬಾತೇರ್ನ ಹಾ
ಕ್ಯಾರಿಯರ್ ಇರ್ಕ್ಯಾರ ನಾನು ಸೈತನ ಇರ್ಕೇರ್
ಹಾ
ಅವ
ಬೊಕ್ಕ ಒಳ್ಳೆ ಸೈಪುಣೆ.
ಸೈಪುಜಾನಿ ಕಾಸು ಕೊರ್ನಲ್ಲ.
ಅಂಚೆನೆ ಪಾತೆರು ಅಂದ ಅಂದ ಇತ್ತೆ ಅವು ಸಯ್ಯಾಡಿ ಓ ಅಲ್ಪ ಬರೀಟೊಂಜಿ ರಾಸಿಜ್ಜ ಆ ರಾಸಿನ ತಾನೆ ಮುಟ್ಟಿ ಜೈ
ಆ ಹ್ಮ್ ಹ್ಮ್ ಹೋಯ್ತ ರಾಸಿ ಅವು
ಗುಜಿರಿದವು
ಒಂದು ಗುಜಿರಿ ರಾಸಿ ಗುಜಿರಿ ವಜ್ಜೇರೆ ಪುಣೆ ಗಾಡಿದ ಮತ ಇತ್ತು ನಾನು ಈರ್ದೆ ಪಡಿಯೇ ಯಾನ ಗಿಳಿ ಮಾತ ಬೋದ ಇನ್ ದೆಪ್ಪೆರ ಪುನಃ ಹೆಂಗ ಮತ್ತ ಕೈಕಾರ್ ಮತ್ತ ಕಪ್ಪ ಪೂಜ I
ಗಾಡಿದವು ಮತ ಮತ ಆಯ್ತಾಯ್ತು ಮತ್ತ ಸಾಮಾನು
ಆ ಇತ್ತ ಬಾರಿ ಬೋಲ್ದುಲ್ಲೆ
ಮಟ್ಟಿದೇನು ಮತ್ತ ಕೊರಂತ ಪಾಡ್ನು ಗೊತ್ತುನ ಬೊಕ್ಕ
ನಿಕ್ಕಿದ್ದ ಬನ ಮಡ್ಡಿ ಅಪ್ಪಡ ಬನ ಅವೇನು ಮುಟ್ಟಿಯಾರ್ಲ ಇಜ್ಜ ಅವಾಗ ಈ ಈ ಮೇಟು ಪಾತ್ರದೇನು ಮತ್ತೆ ಇತ್ತು ನೈನ್ ಮತ್ತೆ ಒಂಚೂರು ಸರಿ ಮಲ್ತೋಲೆತ್ತ
ಹ್ಮ್ ಪಾತ್ರದ ಮತ್ತ ಸರಿ ಮಲ್ಪೇರಿ ಇರ್ನ ಜನ ಅಜ್ಜಿ ಪಲ್ನೆಂದಿ ಬೇರೆ ಚೋಮೇರೆ ಎಂಕ್ ಉಂಡತಿ ಎಂಕ್
ಎಂಚ
ಚೋಮೇರು
ಸೋಮಾರ ಏನು ಬನ್ನಿ ಸೋಮಾರ ಹಾ ಸೋಮಾರ
ಸೋಮರತ್ ಚೋಮೇರೆ ಬನ್ನಿ ಚೋಮ ಬೈ ಒಂದು ದಾದ ಗೊತ್ತಿನಿ ಎಂಕ್ ಎಂಕೊಂಜಿ ಬೇತಂಜಿ ಪತ ಅಲ್ಲ ಎಂಜಿ ಇಂಚಿನ ಎನ್ನಲೆ ಕತ್ತನ ಗಿಳಿ ಮತ ಎಂಕ್ ಒರಿಯಾಗ ಕಷ್ಟ ಆಪುಂಡು ಎಂಕ್ ಅಂದ್ ಉರುವಾಪ್ನೇಕ್ ಇಂಚ ಮತ ಒಟ್ಟು ಅಂಚೆ ಇಂಚಿ ತಿರ್ಗ್ಯಾರ ಮತ ಕಷ್ಟ ಆಪುಂಡು ಐಕೊಂಜಿ ಸುಲಭ ಒಂಜಿ ಮತ
ದಾದ ಮಾರೆ ಉರಾಬ್ ಜತೆ
ಜೊತೆ ಬೋಡ್ಗೆ ಆತ.
ಬೊಲ್ದುದ ಗಿಳಿಲಾವು ಬೊಲ್ದುದ ಗಿಳಿ ಇತ್ತಿನ ಬತ್ತಾಲೆ ಬೊಲ್ದವು
ಹಾ
ಅವು ಮುಲ್ಪ ದಿಕ್ಕುಜಿತ್ತ ಪಿದಾಯಿ ಉರುಡು
ಬೊಕ ಅಂಬೇಡ ಯಾರಟ ಬಣ್ಣ ಯಾರನ ಊರು ಮಿನಿ ಇತ್ತಿನ ಬತ್ತಾರ
ನಿನ್ನ ಪಿರವರ್ತುಲ್ಲ
ಆರ್ನ ಊರುಡು ಹೊಲ್ತು ಮಾರ್ಯ ಆರ್ ಫಿದಾಯಿ ಉಡ್ತಾರ ಆರ್
ಕಾರ್ ಬೊಲ್ದತಿ ಯಾರನ ಊರು ಇಪ್ಪಂದ ಆರ್ನ ಗುರ್ತದ ಗಿಳಿ ಮಿನಿ ಬೊಲ್ದು ಆಯ್ನ
ಆರ್ನ ಗುರ್ತೋಡು ಬೊಲ್ದಾಪುನೆಂಚ ಮಾರ್ಯ
ಅಬ್ಜ
ಅತ್ಯ ಆರ್ನ ಗುರ್ತೈತ್ರ ಬೊಲ್ದಾಪನು ಬಾ ಸೆಣ್ಣನಿ
ಅಂದು
ಎಂಚಿನ ಬಾತೇರು ಅಂದಿದ್ದು ಪೊಕ್ಕಡಿ ಆರು ಬೊಕ್ಕ ಎಂಕ್ ನೆರು
ನಾನೆ ದಾಯ್ತೆ ನೇರ್ಪುಣಿ ಇವಾಗ ನೆರಡಾರು
ಅಲ್ಲ ಪೆದಂಬೆ ಎಂಚಿನ
ದಾಯಡ ದಾ
ಎದಮ್ಮದಾಯ್ತಾ
ಏರಡಣ್ಣಲ ಪೆದಂಬೆ ಬಾತೆ
ಆರೆಡ ಸೊತ್ತೆ ಉಂಡು
ಸೊತ್ತೆ ಹತ್ರ ತಾನೆ ಆ ಜನ ಕಥ ನೇರ್ಪುಣಿ ಎಂಕದಾನೆ ಬೊಕ ಹಾ ಹ್ಮ್ ಹ್ಮ್ ಬೋರ್ಡ್ ಆಪುಂಡು ವಾ ಬೋರ್ಡ್ ಆಪುಂಡು ಬೋರ್ಡ್ ಆಪುಂಡ ಹ್ಮ್
ಅವು ಅವು ತುಕ ಏನಂಜ ಅವು ಪ್ರಯತ್ನ ಬರ್ಪೆ ಅವು ಬೋರ್ಡ್ ಆಪುಣು ಮಾರ್ಯ ಜತೆ ಇಜ್ಜಿಂದಂಡ ಊಲ ನಡಪು ಚೆಕ್ ಬೋರ್ಡ್ ಆಪುಣು ವನ್ಯಾನ್. ಹಾ ಈತ
ಬಜಿ ಇಂಜಿ ಪೆದಂಬು ಗಿಲ್ಲಿನ
ಹ್ಮ್ ಹ್ಮ್ ಅಂದು ಹ್ಮ್ ಓಲಾಲ್ ನಿಂಗದ
ಎಂಕಲಂಚನೆತ್ತ ಈ ತಿಕ್ಕಿನ ಹಿಡಿದು ಕೈ ಅಂತ ಹುಷಾರಿ ಆಯ್ನಿ ಈ ಜನ ಎಲ್ಲ ಬೋದುಲೇ ಇರ್ಲೆಕ್ಕ ಅಂತಂದಿತ್ತೆ ಎಂಕ್ ನೆನಪೇ ಪೇಜಿ
ಆತ
ಬೂರಂತೀನಿ ಜನ
ಬೊಕ
ಅಂದ
ಬೊಕ ಇತ್ತಾವ ಮತ್ತ ಇಜ್ಜಿನ ನಡ್ಚಿ ಬೊಕ್ಕಡೆ ಎಂಕ್ಲೆ ಗೊತ್ತು ಜನಲಕ ಪಾರ್ಪಾರ ಅವರು
ಇತ್ತಾವ ಮತ್ತೆ ಇಜ್ಜಿದ್ಲಾಗೆ ಯಾರು ಬನ್ನಿ ಮಾರೆ ಈ ಪೊಕ್ಕಡೆ ಅಪಪ್ರಚಾರ ಮಾಡ್ಕೊಡಿ ಮಾರೆ.
ಈರೆ ಈರೆ ನಾಟಕ ಅನ್ಪಚ್ಚಂಡ ಎಂಕ ಅವು ಮತ್ತ ಗೊತ್ತುಂಡು ಅವ ಏನ್ ಗಿಳಿಯಾದಿಪ್ಪ ಎಂಕ್ಲ ಮುಂಕುಂಡು.
ಅವೇ
ಹಾ
ಆಯ್ ಬನ್ನಿ ಅವು ಅಂದು ಈತ ನಿಕ್ಕೊಂಜಿ ಜತೆ ಅತ್ತ ಯಾನು ಒಲ್ತಾನ ನಾಡೊಂದು
ಹ್ಮ್ ಅಂದು ಬೊಕ ಅಂದು ಒಲ್ತಲ್ತಾತ ಎಡ್ಡೆ ನಾಡು ಬೊಕ ಗುಜ್ಜಿರಿ ಬತ್ತಾವರೊಚ್ಚಿ ನನ್ನ ಒಯ್ಕಲ ಓಡ್ಚಂದೇನು
ವೆಡ್ಡೆ ಗಿಲಿಲ ಕುಜಿ ಗುಜಿರಿ ಇಂಚ ಎಡ್ಡೆ ಮತ್ತೊಂದು
ಗುಜ್ಜಿ రెండు ಒಯ್ಕಲ ಕೈಕಾರ್ ಮತ್ತೆ ಇಂಜ ನೊಟ್ಟು ಇಂಚ ರಾಯರೆ ತೀರಂದ ಮತ ಜಬ್ಬ ಐನ ಪರಬು ಗಿಲಿನ ಮಿನಿ ಪತ್ತೊಂಬರೊಚ್ಚಿ ನನ್ನ.
ಕಾಲೇಜ್ ನಿಕ್ ಜವಾಂದಿ ಗಿಲಿನೇ ಬತ್ತಾರ್ಪ.
ಹಾ ಎಡ್ಡೆಂದ ಬತ್ತಲಿ.
ಹಾ ಜವಾಂದಿ ಗಿಲಿನ ಬತ್ತಾರ್ಪೆ ಬುಕ್ಕ ಎನ್ನ ಮಾತ್ರ ನೆನಪು ದಿಯೋಡು.
ಹಾ ಹಾ ಆ ನೆನಪುದಿಕ. ಹ್ಮ್
ಹಾ ಬುಕ್ಕ ಜವಂದಿ ಗುಲಿಂದು ಗಿಲಿ ತಿಕ್ಕಿನ ಅನ್ನದು ಬುಕ್ಕ ನನ್ನ ಮರೆ ಪೆರೆಯಲ್ಲಿ
ಯಾವೇ ಪಲಿ ಎತ್ ಪಾತೇರಿ ಪಕ್ಕಡೆ ñಾಕ ñಾಕಂದು ಪಲೇರ
ಅಲ್ಲ ಹೆಂಗನೆ ಪಾರ ಎಂದು ಒಣಸು ಅಂತೆ ನಾನು
ಒಣಸು ವಾನ್ಪ್ಲೆ ಬೊಕ್ಕ ಅಲ್ಪಿ ಪಲಿ ಗುಜ್ಜಿರಿ ಮತ್ತೆ ಬಜ್ಜಂಬಲಿ.
ಇಂದ ಯಾನ್ ಬನ್ನೇಟ ಓ ಅಲ್ಪ ಇಂಚಿದ ಮೇಟ್ ಒಂಜಿ ರಾಸಿ ಉಂಡುಲ್ಲ ಅವೆಟ್ಟು ಮಾತ ಎಲ್ಲೆಲ್ಲಿಯ ಮಾತ ಕೆಲವು ಸೊತ್ತುಲುಲ್ಲ ಐಕೆಡ್ಡೆ ಬಿಲೆ ಉಂಡು ಅವೇನು ಮಾತ ಒಟ್ಟುಗು ಬರೀಟು ಮಲ್ತದಿಲ್ಲ ಅವ
ಆ ಹ್ಮ್ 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 ಕಿ ಚಾವಿ ತಿಂಡುಗೈ ತಂಗಿ ಮತ್ತೆ ಪಾಡಂದು ಯುದ್ಧ ಕೈತ ಇತ್ತು ಕೈತ ಮತ್ತೆ ಅಂಗಿ ಮತ್ತೆ ಪಾಡೋಡು ಈ ಬಜ್ಜಿ ಗುಜಿರಿ ದೇಕಲೆ ಕಾಣ್ಪಣದು ಪಲೆ.
ಬುಕ್ಕ ಅಲ್ಲ ಗುಜಿರ್ದೆ ಗುಜಿರ್ದೆ ಏನಾತ ಮಾರ.
ಹ್ಮ್
ಹಾ ಬುಕ್ಕ ಏನ್ ಬನ್ನೇಟ ನನ್ನ ಅಂಚಿಂಚಿ ಪೋಪಣತ್ತು ಅವು ಆಯ್ತಾ ಆಯ್ಲ ಶುರು ಮಾಡ್ದೆ ಒಲ್ಲೊಲ್ಲು ತೂಂದು ಬರ್ರೆ ಒಲ್ಲೊಲ್ಲ ಉಂಡ
ಅಯ್ಯ ಸಬ್ಬಾಲ್ ಮತ್ತೆ ಬರ್ಪುಂಡೈತಿ ಗುಜ್ಜಿಡಿ ಸಬ್ಬಾಲ್ ದೆಲೆ ಕಡೆ ಎತ್ತನೆ ಜನ ಕಾರ್ಪದ ಕಡೆ ಎಂಚ ಸಾವಿರದ ದನಿ ಮಾರ್ರೆ ಅಬ್ಬೆ ಆ ಜನಕ್ಕೆ ಏತ್ ಬಂಡ ಅರ್ಥ ಅಬ್ಜಿ ಆ ಗುಜ್ಜಿರಿಗೆ ಮತ್ತೆ ಸಬ್ಬಾಲ್ ಬರ್ಪುಂಡತಿ ಆ ಸಬ್ಬಾಲ್ ಮತ್ತೆ ತೂದ ಆ ಜನ ತುನಗಲ ಸಬ್ಬಾಲ್ ದೆಲೆ ಕಣೆ ತೋಜುನು.
ಆತ ಆತ ಅವಿ ಅಂದು ಆತ ಹಾ ಹುಷಾರ್ಲೆ.
ಆ ಬೊಕ ಎಂಚಲ್ಲಾರು ಅಂತ ಅಣ್ಣರದಲ್ಲ ಬನ್ನಡ ಬರ್ಚ
ಹ್ಮ್ ದಾಲ ಒನೊಚ್ಚಿ ಗೆರುವೆ ನಾನು. ಹಾ ಹಾ
ಅತ್ತೆ ಮುಲ್ಪ ಅಂದತೆ ಎಂಕ ಪಾತೆರೆ ಮತ್ತೆ ಜನ ಮತ ಆತು ಸರಿಯಾಪಿಜ ಎಬೆ ತಾತ ಒಂದು ಎಂಕ ಮುಲ್ಪ ಮತ್ತೆ ಜನ ಬರ್ಪೇರುತ್ತೆ ಜವನರು ಮತ್ತೆ ಅಕಲ್ ಪಾತೆರ್ನ ಮತ್ತ ಬಾರಿ ಎಡ್ಡೆ ಎಡ್ಡೆ ವಿಷಯ ಮತ್ತ ಪಾತೇರ್ನಿ ಅಂದ ಅಂದ ಅಂದ್ ಎಂಕ ಅಂಚ ಅಕಡ ಪಾತೇರ್ ಪಾತೇರ್ ಬಾರಿ ಅಭ್ಯಾಸ ಮತ ಅಂದ ಅಂದ ಅಂದ್ ದುಂಬತ್ತಪ್ಪ ಯಾನ ಒಂಜಿ ಆ ಜನ ಗಡ್ಡದ ಜನ ತಿನ್ನೊಂಜಿ ಆಂಜಿ ಪರಬಿ ಆ ಪರಬ ನಲ್ಪಡ್ದು ಬೊಕ್ಕ ಈ ಜನ ಪತ್ತೊಂಬತ್ತು ನಾನು ಅಂದಂದ್ ಬೊಕ್ಕ ಅವು ಎಡ್ಡೆ ಮುಲ್ಪ ಮತ್ತ ಲಾಯಕ ಖಾರ ಖಾರದ ಮತ್ತೆ ತಿನೇರ್ ತಿಕ್ಕೊಂಡಿ ಆ ಪರಬಿ ಸಾ ಖಾಲಿ ಸಾವು ಕಾಯಿ ಗಜ್ಪು ಮಾತ್ರೆ ಅಂದ್ ಕಾಯಿ ಗಜ್ಪು ಮಾತ್ರೆ ಒಯ್ಕಲ ಬಡ್ಚಂದ ದಕ್ಕು ನೀನು ಮತ್ತೆ ಕಜ್ಪು ಮಲ್ಪ ಕುರೇ ಜನಕ್ಕಳು ಉಂಬಿ ಈ ಜನ ಅಂಚತ್ತು ಈ ಜನ ಗುಜಿರಿ ಬೆಜ್ಜನ ಉಂಡಲ್ಲ ಬಾರಿ ಬೋರ್ಲು ಐಕೆ ಬರ್ಮುನು ಇಂದೇ ಸಾವಿರ ಗಟ್ಲೆ ಬೆನ್ಪುನಕ್ಲಿ ಇಲ್ಲಡೆ ಕೊಣಪೇರು ಆಯ್ತು ಕೊಣಪೇರು ದಾ ದಾಲದ್ದಿ ಕೊನೊಂಡಲ ಒಂಜಿ ಇರುವರ್ ರೂಪಾಯಿದ ಮೀನು ಬತ್ತೊಂಬ.
ಅಂದ ಹೌದಾನೆ. ಹಾ ಅಂದ ಆ ಆತ ಈ ದುಂಬೆ ಮೂಳಿತ್ತನ್ನ. ಹಾ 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 ಅಂದಪ್ಪ ಅವಿ ಅಂದಪ್ಪ ಕಾಯಿ ಗಜ್ಪು ಅಂದ ಅಂದಪ್ಪ. ಹಾ ಹಾ ಆತ ಹಾ. ಅಂದಪ್ಪ.
ಅವು ಉಂಟು ಇಂಬೆ ಮತ್ತತ್ತು.
ಹಾ.
ಗುಜಿರಿ ಬೆಜ್ಜಿನ ಲೈಟ್ ರಾಡ್ ರಾಡ್ ಚೀಲೋಡ್ ಬತ್ತೊಂಬ ಇಲ್ಲಡಿ ಬತ್ತ.
ಅಂದಪ್ಪ.
ಕೊಂಡು ಬುಕ್ಕ ಪೇರು ಮತ್ತೆ ಜನ ನಾಲ್ ನಾಲ್ ತಟ್ಟೆ ಕನಪುಂಡು.
ಅತ.
ಅಂದ್.
ಹ್ಮ್.
ಈರ್ಲ ಕೊಣವ ಯಾರಾತು.
ಅಂದಪ್ಪ.
ಆ ಜನ ಬತ್ತಾರ್ಪುಂಡು.
ಹಾ.
ಅಂಚ ಬಾರಿ ಬಾರಿ ಅಂಚ ಇಂಕ ತಿನ್ನೇರ ಮತ್ತೆ ಎಡ್ಡೆ ಕೊರ್ಪುಂಡು.
ಆವಡಪ್ಪ.
ಇತ್ತೆ ಎಂಕ್ ಮುಲ್ಪನೆ ಕುಲ್ಲುದು ಬಾರಿ ಉರುವಾಪುಂಡು.
ಹಾ.
ಅಂತಂದು ಅಲ್ಪ ಈ ಆ ಪರಬೆ ಉಂಡತ.
ಹಾ.
ಪರಬೆ ಉಲ್ಪ ಒಂಚಿರ್ದು ಒಂಚಿರ್ದಲ್ಲಿ ತೊಂಬತ್ತು ನಿಂಬಿ ಗುಜಿರ್ದೆ ನಾನು.
ಹಾ.
ಅಂಚ ಎಂಕ್ ಒಂಜಿ ತಿರ್ಗೊಂಬೋಡು ಆತದು.
ಹಾ.
ಏ ಗುಜಿರಿ ಬೇಜಂದ ಐಟೆ ಪೋನಾಗ ಯಾನ್ ರಾವೊಂದು ನೆಟೆ ಪೋಪೆ.
ಹಾ. ಸರಿ.
ಏರ್ಲ ತಿಕ್ಕಣ ಒಂಚೂರು ಕುಸಾಲ್ ಮತ್ತೆ ಬಾತೇರ್.
ಆ, ಹೌದು.
ಒಂದ ಬರ್ಪೆ.
ಹಾ.
ಆ.